ಆಚರಣೆಯ ಈ ಸುದ ಸುಸಂದರ್ಭದಲ್ಲಿ ತಾನು ಎಲ್ಲರಿಗೂ ಶುಭ ದಿನವನ್ನು ಕೋರ್ತೇನೆ. ಹಾಗೂ ನಮ್ಮ ಈಗಾಗಲೇ ನಮ್ಮ ಕಾರ್ಯಕ್ರಮ ಕೆಲವೇ ನಿಮಿಷಗಳಲ್ಲಿ ಆರಂಭವಾಗಲಿದೆ ವಾಗಲಿದೆ. ಈಗಾಗಲೇ ನಮ್ಮ ಈ ಸಮಾರಂಭದ ಅತಿಥಿಯಾಗಿ ಮೊಹಮ್ಮದ್ ತಾವ, ಮಾಲಕರು, ರಿಯಲ್ ಗಾರ್ಡನ್ ಮುಕ್ಕಚೇರಿ, ಶ್ರೀ ಲಾರೆನ್ಸ್ ಉರ್ಬಾನ್ ಡಿಸೋಜ ಗೌರವಾಧ್ಯಕ್ಷರು ಶಿವಾಜಿ ಫ್ರೆಂಡ್ಸ್ ಸರ್ಕಲ್, ಮಾಧವಗಟ್ಟಿ ಕೊಲ್ಯ ಅಧ್ಯಕ್ಷರು ಶಿವಾಜಿ ಫ್ರೆಂಡ್ಸ್ ಸರ್ಕಲ್, ಫರೂಕ್ ಮಂಚಿಲ ಉಪಾಧ್ಯಕ್ಷರು ಕೇಂದ್ರ ಜುಮ್ಮಾ ಮಸೀದಿ ಉಳ್ಳಾಲ, ಆರ್ಮುಗನ್ ಮಾಲಕರು A R textile Thokkottu Ganga complex, U H Altaf Alekote ಕ್ರೀಡಾ ಕಾರ್ಯದರ್ಶಿ ಶಿವಾಜಿ ಫ್ರೆಂಡ್ಸ್ ಸರ್ಕಲ್ ತೊಕ್ಕೊಟ್ಟು ಇವರುಗಳು ಈಗಾಗಲೇ ಆಗಮಿಸಲಿರುವರು. ನಮ್ಮ ಈ ದಿನದ ಕಾರ್ಯಕ್ರಮಕ್ಕೆ ಸ್ಮಾಲ್ ಕಿಡ್ಸ್ ನರ್ಸರಿಯ ಶ್ರೀಮತಿ ರಂಜಿನಿ ಮತ್ತು ಪವಿತ್ರರವರು ಈಗಾಗಲೇ ಆಗಮಿಸಿದ್ದಾರೆ. ಅವರ ಮಕ್ಕಳಿಂದ ಈ ದಿನ ನಮಗೆ ಭಾಷಣ ಹಾಗೂ ರಾಷ್ಟ್ರಗೀತೆ ಹಾಡಲಿದ್ದಾರೆ. ಅದೇ ರೀತಿ ಈಗಾಗಲೇ ಹೊಸ ಸದಸ್ಯರಾಗಿ ಈ ದಿನ ನಮ್ಮಲ್ಲಿ ಸೇರಿಕೊಳ್ಳಲಿದ್ದಾರೆ ಶ್ರೀ ವಿನ್ಸೆಂಟ್ ಡಿಸೋಜ ಭಟ್ನಗರ ಅಧ್ಯಕ್ಷರು ಆದರ್ಶ್ ಪೆರ್ಮನೂರು ತೊಕ್ಕೊಟ್ಟು, Shri Harish Alva K S R T C Ullal Bailu, Sajid Ullal Dakshina Kannada Rajyotsava ಪ್ರಶಸ್ತಿ ವಿಜೇತರು, ನವೀನ್ ಅಬ್ಬಕ್ಕನಗರ, ಶ್ರೀ ಜಯರಾಜ್ ಕೆ ವಿ ಇವರುಗಳು ಈ ದಿನ ನಮ್ಮ ಶಿವಾಜಿ ಫ್ರೆಂಡ್ಸ್ ಸರ್ಕಲ್ನ ಸೇವೆಗೆ ಸದಾ ಸಿದ್ಧರಾಗಿ ಈ ದಿನ ನಮ್ಮಲ್ಲಿ ಈ ದಿನ ಜೊತೆಗೂಡಲಿದ್ದಾರೆ. ಸೆಲ್ಯೂಟ್ ಆರ್ಡರ್. ಈಗ.
ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ. ತವ ಶುಭ ನಾಮೇ ಜಾಗೆ, ತವ ಶುಭಾಶಿಷ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಲದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
Morning all. My name is Sai. I am studying U K G. My school name is Smart Kids Nursery School in Thokkottu. Today I am speak about Independence Day. Happy Independence Day to all. fifteenth August we celebrated Independence Day. Independence Day is our national festival. Mahatma Gandhi, Subhash Chandra Bose, Bhagat Singh, so many people sacrificed for freedom. We respect our country, national flag, national anthem and national leaders. Independence Day is proud moment for all. Now I am finished my small speech. Thank you all. Bolo Bharat Mata Ki Jai.
ಮಾಲಕರು ರಾಯಲ್ ಗಾರ್ಡನ್ ಮುಖಚೇರಿ ಹಾಗೂ ಶ್ರೀ ಲಾರೆನ್ಸ್ ಉರ್ಬನ್ ಡಿಸೋಜ ಗೌರವಾಧ್ಯಕ್ಷರು ಶಿವಾಜಿ ಫ್ರೆಂಡ್ಸ್ ಸರ್ಕಲ್ ತೊಕ್ಕೊಟ್ಟು, ಮಾಧವ ಗಟ್ಟಿ ಅಧ್ಯಕ್ಷರು ಕೊಲ್ಯ, ಮಾಧವ ಗಟ್ಟಿ ಕೊಲ್ಯ ಅಧ್ಯಕ್ಷರು ಶಿವಾಜಿ ಫ್ರೆಂಡ್ಸ್ ಸರ್ಕಲ್ ತೊಕ್ಕೊಟ್ಟು, ಫಾರೂಕ್ ಮಂಚಿಲ ಉಪಾಧ್ಯಕ್ಷರು ಕೇಂದ್ರ ಜುಮ್ಮಾ ಮಸೀದಿ ಉಳ್ಳಾಲ, ಆರ್ಮುಗನ್ ಮಾಲಕರು A R textile Ganga complex, U U H Altaf Halekote ಕ್ರೀಡಾ ಕಾರ್ಯದರ್ಶಿ ಶಿವಾಜಿ ಫ್ರೆಂಡ್ಸ್ ಸರ್ಕಲ್. ಸ್ವಾಗತ ಮಾಡುತ್ತಾ ನಮ್ಮ ಕ್ಲಬ್ಬಿನ ಸದಸ್ಯರಾದ ರೋಹನ್ ತೊಕ್ಕೊಟ್ಟು ಅವರು ಪ್ರಧಾನ ಕಾರ್ಯದರ್ಶಿ ಶಿವಾಜಿ ಫ್ರೆಂಡ್ಸ್ ಸರ್ಕಲ್ ಶ್ರೀ ಮೊಹಮ್ಮದ್ ತವ ಇವರಿಗೆ ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ನಾನು ಕೇಳ್ತೇನೆ.
ಹಾಗೆ ಇನ್ನೋರ್ವ ಅತಿಥಿ ಆರ್ಮುಗನ್, ಮಾಲಕರು A R textile Ganga complex Thokkottu ಇವರನ್ನು ಸದಾನಂದ ಒಂಬತ್ತುಕೆರೆ, ಮಾಜಿ ಅಧ್ಯಕ್ಷರು ಶಿವಾಜಿ ಫ್ರೆಂಡ್ಸ್ ಸರ್ಕಲ್ ತೊಕ್ಕೊಟ್ಟು. ಲಾರೆನ್ಸ್ ಡಿಸ್ ಲಾರೆನ್ಸ್ ಉಪನ್ ಡಿಸೋಜ ಇವರಿಗೆ Chandrashekhar S Uchila, Shivaji friends circle Thokkottu. Chandrashekhar S Uchila ಅನುಪಸ್ಥಿತಿಯಲ್ಲಿ ಯು ಎಚ್ ಹಮೀದ್ ಅವರು. ಆರ್ಮುಗ ಸಿರಪ್ ಹೊರಬಂದ ಮತ್ತೆ ಮಾಧವ ಗಟ್ಟಿ ಅಧ್ಯಕ್ಷರು ಶಿವಾಜಿ ಫ್ರೆಂಡ್ಸ್ ಸರ್ಕಲ್ ಇವರಿಗೆ ವಾಸುಗಟ್ಟಿ. ಸುಧೀರ್ ಮಾಡೂರವರು ಹೂಗುಚ್ಛ ನೀಡಬೇಕಾಗಿ ಕೇಳಿಕೊಳ್ತೇನೆ. ಯು ಎಚ್ ಅಂತ ಬಲೆಪಟ್ಟಿ ಇವರಿಗೆ ರಾಮಚಂದ್ರ ಆಚಾರ್ಯರು ಹೂಗುಚ್ಛ ನೀಡಬೇಕಾಗಿ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಅಂಗವಾಗಿ ಈ ನಮ್ಮ ಎಪ್ಪತ್ತೆಂಟು ಸಲುವಾಗಿ ನಮ್ಮ ನಮ್ಮ ಶ್ರೀ ಮೊಹಮ್ಮದ್ ತಾವ ಮಾಲಕರು ರಾಯಲ್ ಗಾರ್ಡನ್ ಇವರು ಮಾತಾಡಬೇಕಾಗಿ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ಶಿವಾಜಿ ಫ್ರೆಂಡ್ಸ್ ಸರ್ಕಲ್ ಭಟ್ನಗರ ಇದರ ಅಂಗವಾಗಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವವನ್ನು ಈಗಾಗಲೇ ಧ್ವಜಾರೋಹಣದ ಮೂಲಕ ಆರಂಭಿಸಿದ್ದೇವೆ. ಬಹುಶಃ ಈ ಸಂಸ್ಥೆಯು ಹುಟ್ಟಿಕೊಂಡು ಸಾಧಾರಣ ನಲವತ್ತ ಎಂಟನೇ ಸ್ವಾತಂತ್ರ್ಯ ನನ್ನ ಇದರಲ್ಲಿ, ಏಕೆಂದರೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಈ ಸಂಸ್ಥೆ ಹುಟ್ಟಿತು. ನಮ್ಮ ಭಾರತ ದೇಶವು ಬಹಳ ಸುಂದರವಾದಂತಹ ಸಂಪತ್ಭರಿತವಾದಂತಹ ದೇಶವಾಗಿತ್ತು. ಕೇವಲ ವ್ಯಾಪಾರಕ್ಕೋಸ್ಕರ, ವ್ಯಾಪಾರದ ಉದ್ದೇಶವನ್ನು ಇಟ್ಟುಕೊಂಡು ಬಂದಂತಹ ಬ್ರಿಟಿಷರು ಮುನ್ನೂರು ವರ್ಷಗಳಿಗಿಂತ ಮುಂಚೆ ನಮ್ಮ ರಾಜರುಗಳ ನಡುವೆ ಇರುವಂತಹ ವೈಷಮ್ಯಗಳನ್ನು ಮನಗಂಡು ಸಾಧಾರಣ ಈ ಉತ್ತಮ ಬಲಿಷ್ಠವಾದಂತಹ ರಾಜರುಗಳ ನಡುವೆ ದುರ್ಬಲ ರಾಜರುಗಳಿದ್ದರು. ಅವರ ನಡುವೆ ಪರಸ್ಪರ ಹೋರಾಟ ಯಾವಾಗಲೂ ನಡೆಯುತ್ತಿತ್ತು. ಇದನ್ನು ಮನಗಂಡಂತಹ ಅಂದಿನ ಬ್ರಿಟಿಷರ ಕ್ಯಾಪ್ಟನ್ ಅಂದರೆ ಗವರ್ನರ್ ಆದಂತಹ ರಾಬರ್ಟ್ ಕ್ಲೇಯರ್ ಅವರು ಇದನ್ನು ಮನಗಂಡು ಇವರ ಒಳಗೆ ವಿಷ ಬೀಜವನ್ನು ಬಿತ್ತುತ್ತಾ ನಮ್ಮ ಭಾರತ ದೇಶವನ್ನು ಪುಡಿ ಪುಡಿ ಮಾಡುವಲ್ಲಿ ಸಫಲರಾದರು. ಏಕೆಂದರೆ ಪರಸ್ಪರ ಹೋರಾಟದ ಮೂಲಕ ಅವರನ್ನು ಸಫಲ, ಅದೆಲ್ಲರೂ ನಿಮಗೆ ತಿಳಿದಿರುವಂಥ ವಿಷಯ. ಇದನ್ನು ಮನಗಂಡಂತಹ ದೇಶಾಭಿಮಾನಿಗಳು, ದೇಶ ಪ್ರೇಮಿಗಳು ಅಂದಿನ ನಮ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ನಮಗೆ ತಮ್ಮ ಜೀವವನ್ನು ತೆತ್ತುಕೊಂಡು ನಮಗೆ ಸ್ವಾತಂತ್ರ್ಯವನ್ನು ದೊರಕಿಸಿಕೊಟ್ಟಿದ್ದಾರೆ. ಇದರ ಹಿಂದೆ ಬಹಳ ಕಥೆಗಳಿವೆ, ಅದೆಲ್ಲ ನಿಮಗೆ ತಿಳಿದಿರ್ಬೋದು. ಆದರೆ ನಮಗೆ ಸಾಧಾರಣ ಎಪ್ಪತ್ತೇಳು ವರ್ಷ ಈ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದರೂ ಕೂಡ ಇಂದು ನಾವು ಸ್ವತಂತ್ರ ಆಗಲಿಲ್ಲ. ಏಕೆಂದರೆ ಅಂದು ರಾಬರ್ಟ್ ಕ್ಲೇವರ್ ಅವರು ಚಾಣಕ್ಷತೆ, ತನ್ನ ಚಾಣಕ್ಷತೆಯಿಂದ ಭಾರತ ದೇಶವನ್ನು ಸಾಧಾರಣ ಮುನ್ನೂರು ವರ್ಷಗಳ ಕಾಲ ತಮ್ಮ ಕಪಿಮುಷ್ಟಿಯಲ್ಲಿ ಹಿಡಿದುಕೊಂಡು ನಮ್ಮನ್ನು ಅಲುಗಾಡಿಸಿದರು. ಆದರೆ ದೇವರ ಅನುಗ್ರಹದಿಂದ ನಮ್ಮ ಹಿರಿಯರೆಲ್ಲ ಕೃಪಾ ಕಟ್ಟದಿಂದ ಹಾಗೂ ನಮ್ಮ ಹಿರಿಯರ ಜೀವ ತೆತ್ತ ಬ ಪ್ರಾಣವನ್ನು ತೆತ್ತು ಬಲಿದಾನವನ್ನು ನಡೆಸಿದ ನಂತರ ನಮಗೆ ಸ್ವಾತಂತ್ರ್ಯದ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ನಮಗೆ ಸ್ವಾತಂತ್ರ್ಯವಾಯಿತು. ಇಂದು ಕೂಡ ಅದನ್ನು ನಾವು ಅನುಭವಿಸುವಲ್ಲಿ ಸಫಲರಾಗಿ, ಏಕೆಂದರೆ ಗಾಂಧೀಜಿಯವರೊಂದು ಮಾತು ಹೇಳಿದ್ದಾರೆ, ಯಾವಾಗಲೂ ಒಂದು ಒಂಟಿ ಸ್ತ್ರೀ ನಮ್ಮ ರಸ್ತೆ ನಡು ರಸ್ತೆಯಲ್ಲಿ ರಾತ್ರಿಯಲ್ಲಿ ಒಂಟಿ ಸ್ತ್ರೀ ಹೋಗ್ತದ ಆಗವೇ ನಮಗೆ ಸ್ವಾತಂತ್ರ್ಯ ಅಂತ ನಾವು ಭಾವಿಸಬೇಕು. ಯಾಕೆಂದರೆ ಇಂದು ಕೂಡ ಬಹಳಷ್ಟು ಚಾಣಕ್ಯರಿದ್ದಾರೆ, ರಾಜಕೀಯ ಲಾಭಕ್ಕಾಗಿ ತಮ್ಮ ನಿಲುವನ್ನು ತೋರುತ್ತಾ ಪರಸ್ಪರ ಹಿಂದೂ ಮುಸ್ಲಿಂ ಕ್ರಿಸ್ತರ ನಡುವೆ ಹೋರಾಟವನ್ನು ನಡೆಸುವಂತಹ ಹುನ್ನಾರವನ್ನು ಹೊಂದಿಕೊಂಡು ಇಂದು ಇಂದು ಕೂಡ ಅದು ನಡೆಯುತ್ತಲೇ ಇದೆ. ಆದರೆ ನನಗೆ ಬಹಳ ಹೆಮ್ಮೆ ಆಗ್ತದೆ, ಏಕೆಂದರೆ ಶಿವಾಜಿ ಫ್ರೆಂಡ್ಸ್ ಸರ್ಕಲ್ ನಾನು ಅಂದು ಹೇಳ್ತಾನೆ, ಸಾಧಾರಣ ಒಂದು ನಾನು ಹನ್ ಹನ್ನೊಂದು ಹನ್ನೆರಡು ವರ್ಷ ಆಯಿತು ಈ ಸಂಸ್ಥೆಗೆ ಬಂದು ಪ್ರಜಾ ಧ್ವಜಾರೋಹಣವನ್ನು ಆಚರಿಸ್ತಾ ಇದ್ದೇವೆ. ಆದರೆ ಇಂದಿಗೂ ಕೂಡ ಹೇಳ್ತೇನೆ ನಾನು, ಶಿವಾಜಿ ಅಂದರೆ ನನಗೆ ತುಂಬ ಹೆಮ್ಮೆ. ಯಾಕೆಂದರೆ ಇಲ್ಲಿ ಜಾತ ಮತ ಭೇದಗಳ ಅಂತರವಿಲ್ಲದಂಥ ಒಂದು ದುಡಿಯುವ ಸಂಸ್ಥೆಯಾಗಿದೆ. ನಾನು ಯಾವಾಗಲೂ ಎಲ್ಲರ ಹತ್ರ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ, ಯಾಕೆಂದರೆ ಅಂಥ ಅಂಥ ಒಂದು ಸಂದರ್ಭ ಇಲ್ಲವೇ ಇಲ್ಲ. ಕೇವಲ ಇಲ್ಲಿ ಇರುವುದು ನಾವು ಅಜೀವ ಸದಸ್ಯರಾಗಿ ನಾಲ್ಕು ಜನ ಮಾತ್ರ. ಒಂದು ನಾನು, ಒಂದು ಹಮೀದ್ನವರು, ಒಂದು ಅಲ್ತಾಫ್ನವರು ಮತ್ತು ಜುಬೇರ್ನವರು. ಇಂದಿಗೂ ಕೂಡ ನಮ್ಮ ಸರ್ವರಿಗೂ ಅಧಿಕಾರವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಕ್ರಿಶ್ಚಿಯನ್ನಲ್ಲಿ ಕೂಡ ಒಂದು ಮೂರು ನಾಲ್ಕು ಜನ ಇದ್ದಾರೆ. ಒಂದು ಅಣ್ಣ ತಮ್ಮಂದಿದ್ದಾರೆ, ರಾಬರ್ಟ್ ಮತ್ತು ಇವರು ಸಿರಿಲ್ನವರು, ಮತ್ತು ಮತ್ತೊಬ್ಬರು ಯಾರು ಇವರು ಉರ್ ಅಲ್ಲ ಮತ್ತೊಬ್ಬರು ಉರ್ಬಣ ಉರ್ಬಾಣ.
ಈಗ ವಿನ್ಸಿ ಅಂತ ಇದ್ದಾರೆ. ಆ ವಿನ್ಸಿ ನನ್ನ ಫ್ರೆಂಡು ಇವರು. ಮತ್ತೆಲ್ಲಿರುವುದು ನಮ್ಮ ಹಿಂದೂ ಬಾಂಧವರು. ಆದರೆ ಕೂಡ ಈ ಸಂಸ್ಥೆಯಲ್ಲಿ ಒಂದು ನನಗೆ ಹೇಳಲಿಕ್ಕೆ ಒಂದು ಹೆಮ್ಮೆ, ಯಾಕೆಂದರೆ ಎಲ್ಲರನ್ನು ಗುರುತಿಸಿಕೊಂಡು, ಅವ ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಅವನಿಗೊಂದು ಉತ್ತಮವಾದ ಗೌರವ ಕೊಡುವಲ್ಲಿ ಈ ಸಂಸ್ಥೆಯು ಇದಾಗಿದೆ. ಅದನ್ನು ನಾವು ಯಾವಾಗಲೂ ಮೆಚ್ಚಲೇಬೇಕು. ಇದೇ ನೋಡಿ, ಎಷ್ಟೋ ದೊಡ್ಡ ಜನ ದೊಡ್ಡ ಜನ ಇದ್ದಾರೆ ಇಲ್ಲಿ, ಎಷ್ಟೋ ಹಿರಿಯ ಶ್ರೀಮಂತರಿರ್ಬೋದು ಅಥವಾ ಬಡವರಿರ್ಬೋದು, ಆದರೆ ಕೂಡ ನನ್ನ ಮೇಲೆ ಒಂದು ಪ್ರೀತಿ ಯಾವಾಗಲೂ ಅವರಿಗೆ ಇರ್ತದೆ ಅಂತ ಭಾವಿಸ್ತೇನೆ ನಾನು. ಅದನ್ನು ನಾನು ಕಡಾಖಂಡಿತವಾಗಿ ನಾನು ಸ್ವಾಗತಿಸ್ತಾ ನನ್ನ ಈ ಮಾತನ್ನು ಕೊನೆಗೊಳಿಸುವಲ್ಲಿ ನಾವು ನಮಗೆ ದೊರಸಿ ದೊರಕಿಸಿಕೊಟ್ಟಂತಹ ಹುತಾತ್ಮರನ್ನು ಒಂದು ನಿಮಿಷ ನಾವು ಪ್ರೇಯರ್ ಮೂಲಕ ನೆನಪಿಸೋಣ. ಯಾಕೆಂದರೆ ಅವರಿಂದಲೇ ನಮಗೆ ಸ್ವಾತಂತ್ರ್ಯವು ಸಿಕ್ಕಿತು, ಅವರಿಲ್ಲದಿದ್ದರೆ ನಮಗೆ ಎಂದಿಗೂ ಸ್ವಾತಂತ್ರ್ಯವು ಸಿಗುತ್ತಿರಲಿಲ್ಲ. ಅದಕ್ಕಾಗಿ ನಾವು ಒಂದು ನಿಮಿಷ ಮೌನವಾಗಿ ಪ್ರಾರ್ಥಿಸೋಣ. ಇಷ್ಟು ಹೇಳಿ ನನ್ನ ಭಾಷಣವನ್ನು ಮುಕ್ತಾಯಗೊಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅರ್ಥಭರಿತವಾದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಒಂದು ನುಡಿಗಳನ್ನು ನೀಡಿದ ನಮ್ಮ ಮೊಹಮ್ಮದ್ ತಾವ ಇವರು ಮಾಜಿ ಸೈಯದ್ ಮದನಿ ದರ್ಗಾ ಉಳ್ಳಾಲ ಇದರ ಕಾರ್ಯದರ್ಶಿಗಳು ಹಾಗೂ ಮಾಲಕರು ರಾಯಲ್ ಗಾರ್ಡನ್ ಕಚೇರಿ. ಇವರಿಗೆ ನಾನು ನನ್ನ ಮತ್ತು ಇವರ ಈ ನಮ್ಮ ಶಿವಾಜಿ ಫ್ರೆಂಡ್ಸ್ ಸರ್ಕಲ್ ತೊಕ್ಕೊಟ್ಟು ಹಾಗೂ ಸ್ವಾಮಿ ಕೊರಗಜ್ಜ ಸಮಿತಿಯ ಪರವಾಗಿ ಇವರನ್ನು ನಾನು ಕೃತಜ್ಞಿಸುತ್ತಿದ್ದೇನೆ. ಈಗ ನಮ್ಮ ಮುಖ್ಯ ಅತಿಥಿಯಾಗಿ ಈಗಾಗಲೇ ಆಗಮಿಸ್ತಾರೆ ರಘುಚಂದ್ರ ಬಲ್ಲಾಲ್ ಅವರು. ವೇದಿಕೆಗೆ ಬರಬೇಕಾಗಿ ನಾನು ಇವರನ್ನು ಆಹ್ವಾನಿಸುತ್ತಿದ್ದೇನೆ. ನಮ್ಮ ಕಮಲಾಕ್ಷ ಉಳ್ಳಾಲ್ ಪಿ ಎನ್ ಟಿ ಇವರು ಇವರಿಗೆ ಹೂಗುಚ್ಛ ನೀಡಿ ಇವರನ್ನು ಗೌರವಿಸಬೇಕಾಗಿ ನಾನು ವಿನಂತಿಸುತ್ತಿದ್ದೇನೆ. ಧನ್ಯವಾದಗಳು. ಈಗ ನಮ್ಮ ಈ ಸಂಸ್ಥೆಗೆ ತಮ್ಮ ಸ್ವ ಇಚ್ಛೆಯಿಂದ ಹಾಗೂ ಸ್ವ ಸಮಾಜ ಸೇವೆ ಮನೋಭಾವದಿಂದ ಈ ದಿನ ನಮ್ಮ ಸಂಘಕ್ಕೆ ನಾವು ಇವರನ್ನು ಬರಮಾಡ್ತಿದ್ದೇವೆ. ಇವರನ್ನು ನಮ್ಮ ಸಂಘದ ಅಧ್ಯಕ್ಷರು ಹೂಗುಚ್ಛ ನೀಡಿ ಅವರನ್ನು ಸ್ವಾಗತಿಸಬೇಕಾಗಿ ನಾನು ಕೇಳ್ಕೊಳ್ತಿದ್ದೇನೆ. ಶ್ರೀ ವಿನ್ಸೆಂಟ್ ಡಿಸೋಜ ಭಟ್ನಗರ ಅಧ್ಯಕ್ಷರು ಆದರ್ಶ್ ಪೆರ್ಮನೂರು ತೊಕ್ಕೊಟ್ಟು ಇವರನ್ನು ನಮ್ಮ ಅಧ್ಯಕ್ಷರು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ವಿನಂತಿಸ್ತೇನೆ. ಅದೇ ರೀತಿ ಹರೀಶ್ ಆಳ್ವ ಹೆಸರಾಂತ ಕಬಡ್ಡಿ ಪಟು, K S R T C ನೌಕರ, ಇವರನ್ನು ಕೂಡ ನಾನು ಸ್ವಾಗತಿಸುತ್ತಿದ್ದೇನೆ. ಹರೀಶ್ ಆಳ್ವ ಉಳ್ಳಾಲ ಬೈಲಿ.
ಇನ್ನೋರ್ವ ಸದಸ್ಯರು ಎಲ್ಲರಿಗೂ ಚಿರಪರಿಚಿತರು. ಭಾರತ್ ಹೈಸ್ಕೂಲ್ ಉಳ್ಳಾಲ ಕ್ರೀಡಾಂಗಣದಲ್ಲಿ ನೋಡಿದರೆ ಬೆಳಬೆಳಗ್ಗೆ ಇವರು ಫುಟ್ಬಾಲ್ ತರಬೇತಿ ಪಡೆದು ನಮ್ಮ ಕಳೆದ ದಕ್ಷಿಣ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಗಿಟ್ಟಿಸಿಕೊಂಡವರು ಶ್ರೀ ಸಾಜಿದ್ ಉಳ್ಳಾರವರು ನಮ್ಮ ಸಂಸ್ಥೆಗೆ, ಅವರನ್ನು ನಾನು ಸ್ವಾಗತಿಸುತ್ತೇನೆ. ಈಗ ಇನ್ನೊರು ನವೀನ್ ಅಬ್ಬಕನಗರ, ನವೀನ್ ಅಬ್ಬಕನವರ ನಗರ ವೇದಿಕೆ ಬಂದು ಹೂಗುಚ್ಛ ಸ್ವೀಕರಿಸಬೇಕಾಗಿ ವಿನಂತಿಸ್ತಿದ್ದೇನೆ. ನವೀನ್ ಅಬ್ಬಕನಗರ ಹಾಗೂ ಸ್ವ ಇವರನ್ನು ಸ್ವಾಗತಿಸಬೇಕಾಗಿ ವಿನಂತಿಸಿಕೊಳ್ತೇನೆ. ಜಯರಾಜ್ ಕೆ ವಿ ಇವರು ರೈಲ್ವೆ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿ ನಮ್ಮ ಸಂಘಕ್ಕೆ ಸದಸ್ಯರಾಗಿರುತ್ತಾರೆ. ಅವರನ್ನು ಕೂಡ ನಾನು ಸ್ವಾಗತಿಸುತ್ತೇನೆ. ಜಯರಾಜ್ ಕೆ ವಿ. ಈಗ ಮುಂದಿನ ಕಾರ್ಯಕ್ರಮ ನಮ್ಮ ಅಧ್ಯಕ್ಷರದು ಮತ್ತು ನಮ್ಮ ಆಡಳಿತ ಮಂಡಳಿ ಒಂದು ಕನಸು, ಸ್ವಾಮಿ ಕೊರಗಜ್ಜ ಸೇವೆ ಸೇ ಸ್ವಾಮಿ ಕೊರಗಜ್ಜರವರ ಸ್ವಾಮಿಯ ಈ ಕಟ್ಟೆಯ ಸೇವೆ, ದಿನನಿತ್ಯ ಪೂಜೆ ಹಾಗೂ ಇಲ್ಲಿನ ಏನೊಂದು ಕಾರ್ಯಕ್ರಮ ಇದೆ, ಅವರು ಸಂಕ್ರಮಣ ಆಗಲಿ ಇನ್ನಿತರ ಯಾವುದೇ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿ ತುಂಬ ರಾತ್ರಿ ಹಗಲು ದುಡಿತಿದ್ದಾರೆ. ಅವರನ್ನು ಈ ದಿನ ಗೌರವಿಸಬೇಕಂತ ನಾವು ಈ ವೇದಿಕೆಯಲ್ಲಿ ನಿಶ್ಚಯಿಸಿರುತ್ತೇವೆ. ಅದರಲ್ಲಿ ನಮ್ಮ ಶ್ರೀ ಮಾಡು ಸುಧೀರ್ ಮಾಡೂರು, ರಾಜೇಶ್ ಸೇವಂತಿಗುಡ್ಡೆ, ಸುಧೀರ್ ತೊಕ್ಕೊಟ್ಟು ಇವರು ಮೂರುಗಳು ಕೂಡ ನಾನು ಅವರನ್ನು ಈ ವೇದಿಕೆಗೆ ಸ್ವಾಗತಿಸ್ತೇನೆ. ಓ ಈಗ ಸುಧೀರ್ ಮಾಡೂರವರು ಪ್ರಥಮವಾಗಿ ಅವರು ಈ ಗೌರವವನ್ನು ನಮ್ಮ ಮುಖ್ಯ ಅತಿಥಿಗಳಾದ ಮಮ್ಮತಾವ, ಆರ್ಮುಗನ್, ಮಾಧವ್ ಮಾಧವ್ ಗಟ್ಟಿ, ಅಲ್ತಾಫ್ ಎಲ್ಲ ರಘುರ ನಮ್ಮ ರವಿಚಂದ್ರ ಬಲ್ಲಾಳ್ ಅವರು ಅವರನ್ನು ಸ್ವಾಗತಿಸ ಇದು ಸನ್ಮಾನಿಸಬೇಕಾಗಿ ನಾನು ಕೇಳಿಕೊಳ್ತೇನೆ. ಸುಧೀರ್ ತೊಕ್ಕೊಟ್ಟು, ರಾಜೇಶ್ ಸೇವಂತಿಗುಡ್ಡೆ, ವಿದ್ಯಾರ್ಥಿಗಳು ಸಾಲಾಗಿ ಬಂದು ನಮ್ಮ ರೀಚಲ್ ಚಾರಿಟೇಬಲ್ ಟ್ರಸ್ಟ್ ತೊಕ್ಕೊಟ್ಟು ಭಟ್ನಗರ ಇವರ ಇವರು ಪುಸ್ತಕವನ್ನು ನೀಡಿರುತ್ತಾರೆ. ಇದನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿಸ್ತೇನೆ. ಕಾರ್ಯಕ್ರಮ ಶಾಲಾ ಮಕ್ಕಳಿಂದ ವಂದೇ ಮಾತರಂ ಗೀತೆ.
ಮಾತರಂ ವಂದೇ ಮಾತರಂ. ಸುಜಲ ಸುಫಲ ಮಲಯಜ ಶೀತಲ ಸಸ್ಯ ಶ್ಯಾಮಲ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಫುಲ್ಲ ಕುಸುಮಿತ ರುಮದಲ ಶೋಭಿನಿ ಸುಹಾಸಿನಿ ಸುಮಧುರವಾಸಿನಿ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ ವಂದೇ ಮಾತರಂ.
ಇವರು ಕೊರಗಜ್ಜ ಸ್ವಾಮಿಯ ಸೇವೆ ಮಾಡುವ, ನಿರಂತರ ಸೇವೆ ಮಾಡುವ ನಮ್ಮ ಸದಸ್ಯರು. ಈ ಮೂವರನ್ನು ನಾವು ಈ ದಿನ ಸನ್ಮಾನಿಸಲು ಇಚ್ಛಿಸಿದ್ದೇವೆ. ಅದರಲ್ಲಿ ಈಗ ಈಗಾಗಲೇ ಸುಧೀರ್ ಮಾಡೋರವರು ಸನ್ಮಾನ ಪಡೆಕೊಂಡರು. ಸುಧೀರ್ ತೊಕ್ಕೊಟ್ಟು ಈಗಾಗಲೇ ಆಗಮಿಸಿದ್ದಾರೆ. ಈಗ ನೆಕ್ಸ್ಟ್ ರಾಜೇಶ್ ಕುತಿನ್ ಸೇವಂತಿಗುಡ್ಡೆ ನಮ್ಮ ಮುಖ್ಯ ಅತಿಥಿಗಳು ಶಾಲು ಹೊದಿಸಿ ಸನ್ಮಾನಿಸಬೇಕಾಗಿ ವಿನಂತಿಸ್ತೇನೆ. ರಘುಚಂದ್ರ ಬಲ್ಲಾಳಿ ಮತ್ತೆ ಇವರು ನಮ್ಮ ಆರ್ಮುಗನ್.
ಇವರ ಸೇವೆಯು ಇನ್ನೂ ಈ ಕೊರಗಜ್ಜ ಸ್ವಾಮಿ ಮೇಲೆ ಹಾಗೂ ನಮ್ಮ ಭಕ್ತರ ಮೇಲೆ ಇರಲಿ, ಇವರ ಸೇವೆ ನಿರಂತರ ನಡೀತಾ ಇರಲಿ ಅಂತ ಹೇಳಿ ಆಶಿಸುತ್ತಾ ಈ ಸನ್ಮಾನವನ್ನು ಮನ ಮುಂಚೆ ನಮ್ಮ ಫಲಾಹಾರವನ್ನು ತಯಾರು ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಈ ಫಲಾಹಾರವನ್ನು, ಸಿಹಿ ತಿಂಡಿಯನ್ನು ಸ್ವೀಕರಿಸಬೇಕು. ಈ ಮಾಮ ತಾವರವರು ಅವರನ್ನು ಸ್ವಾಗತಿಸಬೇಕಾಗಿ ವಿನಂತಿಸ್ತೇನೆ. ಜಯರಾಜ್ ಅವರು, ಇವರು ರೈಲ್ವೆ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ಈಗ ನಿವೃತ್ತಿಯಾಗಿದ್ದಾರೆ. ಇವರು ಶಿವಾಜಿ ಸಂಸ್ಥೆಯು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಅವರು ನೋಡಿರುತ್ತಾರೆ, ಕಂಡಿರುತ್ತಾರೆ ಹಾಗೂ ಈ ದಿನ ಅವರು ಸದಸ್ಯರಾಗಿರ್ತಾರೆ ಎಂದು ಸಂತೋಷ ವ್ಯಕ್ತಪಡಿಸ್ತೇನೆ. ತಮ್ಮ ಸಮಯವನ್ನು ಅಮೂಲ್ಯವಾಗಿ ಮುಡಿಪಾಗಿಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆ ಹಿತ ನುಡಿಯನ್ನು ನೀಡಿದ ಶ್ರೀ ಮೊಹಮ್ಮದ್ ತಾವ, ರಘುಚಂದ್ರ ಬಲ್ಲಾಳ್ ಹಾಗೂ ಆರ್ಮಗನ್ ಹಾಗೂ ನಮ್ಮ ಸಂಘದ ಅಧ್ಯಕ್ಷರು, ಗೌರವಾಧ್ಯಕ್ಷರು, ಕಾರ್ಯದರ್ಶಿ ಎಲ್ಲರನ್ನು ನಾನು ಸ್ಮರಿಸುತ್ತಾ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ಈ ದಿನದ ಕಾರ್ಯಕ್ರಮಕ್ಕೆ ಸಿಹಿ ತಿಂಡಿ ವಿತರಿಸಿದ್ದಾರೆ Cyril Robert D'Souza, Rachel Services and Tuition Centre, Olapete, Thokkottu. ಪುಸ್ತಕ ವಿತರಣೆ ರೀಚಲ್ ಚಾರಿಟಬಲ್ ಟ್ರಸ್ಟ್, ಭಟ್ನಗರ, ತೊಕ್ಕೊಟ್ಟು. ಸಾಮ್ಯನ ಸಂತೋಷ್ ಕಾಪಿಕಾಡ್, ಸಂತೋಷ್ ಅರೇಂಜರ್ಸ್ ಮತ್ತು ಕ್ಯಾಟರ್ಸ್ ಕಾಪಿಕಾಡ್. ಮತ್ತೆ ಈ ದಿನದ ಮಾಧ್ಯಮವನ್ನು ನಮಗೆ ಮಾಧ್ಯಮ ಸಹಕರಿಸಿದವರು ಶ್ರೀ ವಿದ್ಯಾಧರ್ ಶೆಟ್ಟಿ, ಆಡಳಿತ ನಿರ್ದೇಶಕರು ಮತ್ತು ಆಸಿಫ್ ತೊಕ್ಕೊಟ್ಟು ಮತ್ತು ಅವರ ಮಗ ಪುತ್ರ ಧನುಷ್ ಅವರು ಈ ದಿನ ಚಿತ್ರೀಕರಣ ಮಾಡ್ತಿದ್ದಾರೆ. ಹಾಗೂ ಈ ದಿನದ ಸಭೆಗೆ ಹಾಜರಾಗಿ ನಮಗೆ ನಮ್ಮ ಕಿಡ್ಸ್ ಗಾರ್ಡನ್ ನರ್ಸರಿಯ ಇಬ್ಬರು ಟೀಚರ್ಗಳಿಗೆ ನಾನು ವಂದನೆಗಳನ್ನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೂ ನಮ್ಮ ಇಲ್ಲಿ ನೆರೆದಿರುವ ಎಲ್ಲರ ಧನ್ಯವಾದವನ್ನು ಸಲ್ಲಿಸ್ತೇನೆ.